ಲೇಪಕ, ಬೆಳಗ್ಗೆನೆ ಮೊಮ್ಮಗಳು ಬಟ್ಟೆ ಹಿಡ್ಕೊಂಡು ಏನು ಮಾಡ್ತಾ ಇದ್ದೀರಾ?
ಪಾಪಕ್ಕೆ ಸಿಂಬೆ ಮಾಡ್ತಾ ಇದ್ದೀನಿ. ತಲೆ ಅಡಿಕಿಟ್ರೆ ತಲೆ ಗುಂಡು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಿಂಗೆ ಸಿಂಬೆ ಮಾಡ್ತಾ ಇದ್ದೀನಿ ಪಾಪಗೆ.
ಅಲ್ಲ, ಈ ಥರ ಬಟ್ಟೆಲಿ ಸುತ್ತಿಟ್ಬಿಟ್ಟು ಇಟ್ಟರೆ ಮಗು ತಲೆ ಗುಂಡಿಗೆ ಬರುತ್ತಾ?
ಹಾಂ, ಗುಂಡು ಬರುತ್ತೆ. ಚೆನ್ನಾಗಿ ಕೂರುತ್ತೆ, ದುಂಡು ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಪಾಪ ತಲೆ. ಸಿಂಬೆ ಮಾಡಿಟ್ರೆ ಆ ಕಡೆ ಈ ಕಡೆ ಅಲ್ಲಾಡಲ್ಲ.
ಅಂದ್ರೆ ಈಗ ಎಲ್ಲ ಮಕ್ಳು ಏನಾಗುತ್ತೆ, ಒಂದೇ ಕಡೆ ಮಕ್ಕಳು ಮಲ್ಕೊಂಡು ಮಲ್ಕೊಂಡು ತುಂಬಾ ಜನ ಮಕ್ಳಿಗೆ ತಲೆ ಚಪ್ಪೆ ಆಗೋಗಿರುತ್ತಲ್ವಾ?
ಅದಕ್ಕೋಸ್ಕರ ಈ ತರ ಮಾಡಿಟ್ರೆ ಮಗು ತಲೆ ಚೆನ್ನಾಗಿ ಬರುತ್ತೆ, ದುಂಡು ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ.
ಎಷ್ಟು ತಿಂಗಳವರೆಗೂ ಈ ಸಿಂಬೆಲೆ ಮಗುನ್ ಮಲಗಿಸ್ಬೋದು?
2 ತಿಂಗಳು ತುಂಬಿ 3ಕ್ಕೆ ಬೀಳೋ ತನಕ. ಆಮೇಲೆ ಏನಿಲ್ಲ, ಪಾಪುಗೆ ಫುಲ್ ತಲೆ ಫುಲ್ ಎಲ್ಲ ರೌಂಡಾಗಿರುತ್ತಲ್ಲ, ಅವಾಗ ಯಾವ ಕಡೆ ಬೇಕಾದ್ರೂ ಒಳ್ಳಾಡ್ಲಿ, ಏನೂ ಆಗಲ್ಲ.
ಅವಾಗ ಸಿಂಬೆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಅಂದ್ರೆ 3 ತಿಂಗಳವರೆಗೂ ನಾವು ಮಕ್ಳ ತಲೆನ ಸಿಂಬೆಯಲ್ಲಿ ಹಾಕಿ ನೀಟಾಗಿ ಮಲಗಿಸ್ಬೇಕು.
ನೀಟಾಗಿ ಬರುತ್ತೆ ಸಿಂಬೆ.
ಅದು ನೀವು ರೆಡಿ ಮಾಡಿಟ್ಟಿರೋ ಸಿಂಬೆ ತೋರಿಸಿ.
ರೆಡಿ.
ನೋಡ್ರಿ ಇದು.
ಹೇಗಿದೆ ನನ್ನ ಮೊಮ್ಮಗಳದು?
ನೋಡಿ, ನಮ್ಮ ಪಾಪುಗೆ ಎಷ್ಟು ಚೆನ್ನಾಗಿ ಲೇಪಕ ಈ ಒಂದು ಸಿಂಬೆನ ಮಾಡಿಕೊಟ್ಟಿದ್ದಾರೆ. ಸೊ 2ರಿಂದ 3 ತಿಂಗಳು ಈ ಒಂದು ಸಿಂಬೆ ಮೇಲೆ ಮಗುನ ಮಲಗಿಸಿದ್ರೆ ಮಗು ತಲೆ ಚಪ್ಪೆ ಎಲ್ಲ ಆಗಲ್ವಂತೆ, ಗುಂಡಗಿರುತ್ತಂತೆ, ಮಗು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಲೇಪಕ. ಸೊ ನೀವು ಕೂಡ ಈ ಥರ ಸಿಂಬೆ ಬೇಕಾದರೆ ನೋಡಿ, ಲೇಪಕ ಹೇಳ್ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ಫುಲ್ ಹಾಕಿದ್ದೀನಿ. ಇದೇ ಥರ ನೀವು ಮಾಡ್ಕೊಳ್ಳಿ, ಏನಂತೀರಾ?